ಸಮಸ್ತ ವೀಕ್ಷಕ ಬಾಂಧವರಿಗೆ ಗಣೇಶ್ ನಾಯಕ್ ಬಾರ್ದಿಲ ಸಾರಥ್ಯದ ಮೂಡಬಿದ್ರೆ ಮಿರರ್ಸ್ ಯೂಟ್ಯೂಬ್ ಚಾನಲ್ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಒಂದು ಜ್ಯೋತಿಷ್ಶಾಸ್ತ್ರದ ಒಂದು ಟಾಪಿಕ್ ಗ್ರಹಗಳ ಮೌಢ್ಯ. ಮೌಢ್ಯ ಅಂತ ಹೇಳಿದ್ರೆ ಏನು? ಈ ಗ್ರಹಗಳಿಗೆ ಕೆಲವೊಮ್ಮೆ ಮೌಢ್ಯ ಆವರಿಸ್ತದೆ. ಮೌಢ್ಯ ಅಂತ ಹೇಳಿದರೆ ಅವರು ನಮ್ಮ ನಮ್ಮೊಂದಿಗೆ ಇದ್ದಾರೆ. ಉಡುಪಿಯ ಗುರುಪರಂಪರಾ ಜ್ಯೋತಿಷ್ಯ ಕೇಂದ್ರದ ಖ್ಯಾತ ಜ್ಯೋತಿಷ್ಯರಾದಂತಹ ಆರೂರು ಕಿರಣ್ ರಾವ್ರವರು, ಅವರನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ ಸ್ವಾಗತಿಸಿದ್ದೇನೆ.
ನಮಸ್ಕಾರ.
ನಮಸ್ತೆ ಕಿರಣ್ ರಾವ್ರವರೇ.
ಮೂಡಬಿದ್ರಿ ಮಿರರ್ ಚಾನೆಲ್ ಅವರಿಗೂ ಗಣೇಶ್ ಬಾರ್ದಿಲ್ಲ ಹಾಗೂ ಭಂಡಾರ್ಕರ್ ರಾಘವೇಂದ್ರ ಭಂಡಾರ್ಕರ್ ಅವರಿಗೆ ತುಂಬ ನಮಸ್ಕಾರಗಳು.
ಆ ಬುಧ ಆದ ಮೇಲೆ ಆ ಗುರುವಿನ ಬಗ್ಗೆ ಒಂದು ಹಾ ಹ್ಮ್ ಹ್ಮ್
ಗುರು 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 ಅತ್ಯಂತ ಶ್ರೇಷ್ಠವಾದ ಗ್ರಹ, ಶ್ರೇಷ್ಠ, ಭೂಮಿಗೆ ಭಾರಿ ಶ್ರೇಷ್ಠ ಗ್ರಹ. ಗುರು ಮೌಢ್ಯ ಆದ್ರೆ ಬ್ರಾಹ್ಮಣ ಶಾಪ ಅಂತ ಉಂಟು, ಗುರು ಶಾಪ ಅಂತ ಉಂಟು.
ಹ್ಮ್ ಹ್ಮ್
ಈ ಗುರು ಯಾರ ಜಾತಕದಲ್ಲಿ ಮೌಢ್ಯ ಇರ್ತದ ಅವರು ಹಿರಿಯವರ ಹತ್ರ ಮಾತಾಡುವಾಗ ತುಂಬಾ ಜಾಗ್ರತೆ ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಗುರು ಹೇಳಿದ್ರೆ ಹಿರಿಯವರು, ಯಾವಾಗ ಏನು ಹೇಳಿ ತಪ್ಪಿ ಮಿಸ್ಟೇಕ್ ಆಗಿ ಯಾವ ಶಾಪ ಎಲ್ಲಿಂದ ಬಂದು ಎಫೆಕ್ಟ್ ಆಗ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಬ್ರಾಹ್ಮಣ ಶಾಪ ಅಂತ, ಗೌ ಶಾಪ ಅಂತ ಹೇಳ್ತೇವೆ. ಹಾಗೆ ನಮ್ಗೆ ಇದು ದೇವರ ಮೇಲೆ ನಂಬಿಕೆ ಬರುದಿಲ್ಲ. ಈಗ ನಾವು ಕೆಲವು ಜನ ಬರ್ತಾರೆ, ಏ ನನ್ನ ಮಗಳು ಮಗ ದೇವರದ ಕೈ ಮುಗಿದೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಗ ನಾವು ಗುರುವನ್ನು ನೋಡ್ತೇವೆ, ಏನು ಆಗ ಗುರು ಮೌಢ್ಯ, ಆ ಅಶುಭ ಕ್ಷೇತ್ರ, ಅವ್ರಿಗೆ ಎಂತ ನಾಸ್ತಿಕರಂತ ಹೇಳ್ಬೋದು ಒಂದು ಲೆಕ್ಕದಲ್ಲಿ.
ಹ್ಮ್ ಹೌದು. ಹಾ ಹಾ
ಈ ರೀತಿ ಗುರುವಿಂದ ಈ ರೀತಿಗಳೆಲ್ಲ ಅನುಭವಗಳು ಬರ್ತದೆ.
ಹಾ ಈಗ ಒಂದು ವೇಳೆ ಗುರುವಿನ ಒಟ್ಟಿಗೆ ಬೇರೆ ಪಾಪಗ್ರಹಗಳು ಸೇರಿದ್ರೆ ಅದು ಇನ್ನೂ ಫಲ ಜಾಸ್ತಿ.
ಹ್ಮ್ ಹಾ ಅದು ಜಾ ಇನ್ನು ಫಲ ಕೆಟ್ಟ ಫಲ ಜಾಸ್ತಿ ಆಯ್ತು.
ಈಗ ಈಗ ಗುರುವಿನ ಒಟ್ಟಿಗೆ ರಾಹು ಸೇರಿದ ಅಂತ ಎಣಿಸುವ.
ರಾಹು ಸೇರಿದ್ರೆ ಅದಕ್ಕೆ ಒಂದು ಯೋಗ ಆಯ್ತು, ಗುರು ಚಾಂಡಾಲ ಯೋಗ ಅಂತ ಆಯ್ತು.
ಹಾ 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 ಹಾ
ಅದು ಗುರು ಚಾಂಡಾಲ ಯೋಗ ಹೇಳಿದ್ರೆ ನಿಲ್ತಾರೆ ದೇವರೆದುರು, ಅಗತ್ಯ ಇಲ್ಲ ಅವರಿಗೆ, ಮನೆಯವ್ರು ಕರ್ಸಿ ನಿಲ್ಸುದು ಅಷ್ಟೇ.
ಹಾ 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 ಹೌದು. ಅಂದ್ರೆ ಅದರಲ್ಲಿ ಇನ್ನೂ ಸುಮಾರು ಉಂಟು, ದೃಷ್ಟಿಗಳುಂಟು ಅಥವಾ ಅನಿಷ್ಟ ಸ್ಥಿತಿಯಲ್ಲಿರುವುದುಂಟು.
ಹೌದು, ಇನ್ನು ತುಂಬಾ ಉಂಟು ಅದಕ್ಕೆ, ಆ ದೃಷ್ಟಿಗಳುಂಟು. ಹೌದು ಹೌದು ಹೌದು. ಅದು ಮೂಲತಃ ಪ್ರಧಾನ ಈಗ ಗುರು ಮೇಲಿಂದ ನೋಟಕ್ಕೆ ಇದೆ ಅದಕ್ಕೆ ಮೈನ್.
ಅದು ಮೇಲ್ ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಹೇಳುವುದಾದ್ರೆ ಗು ನೋಡ್ತೀವಿ.
ಮತ್ತೆ ನಾವು ನವಾಂಶದಲ್ಲಿ ನೋಡ್ತೇವೆ. ಹೌದು, ಅದು ತುಂಬಾ ಮತ್ತೆ ಡೀಪ್ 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 ಉಂಟು.
ಹೌದು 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 ಹೌದು.
ಹೌದು ಹ್ಮ್
ಅಂದ್ರೆ ಇದು ಒಂದು ಒಂದು ಅಧ್ಯಯನ ಮಾಡಿದವರಿಂದ ಮಾತ್ರ ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ.
ಹೌದೌದು ಹೌದೌದು ಹ್ಮ್ ಹೌದು ಹೌದು ಹೌದು.
ಮೇಲ್ನೋಟಕ್ಕೆ ಹೇಳುವುದಾದ್ರೆ ಅದು ಹೀಗೆ ಹೇಳ್ಬೋದು ಅಷ್ಟೇ. ಈಗ ಗುರು ಆಯ್ತು, ನೆಕ್ಸ್ಟ್ ಶುಕ್ರನ ಇದಕ್ಕೆ ಬರುವ ನಾವು.
ಹಾ, ನಮಗೆ ಎಲ್ಲ comforts comforts in life, materialistic life, ಲೌಕಿಕ ಎಲ್ಲವೂ ಶುಕ್ರನಿಂದ ಬರುವಂಥವು.
ಹಾ ಹಾ ಲೌಕಿಕ ಹಾ ಹಾ
ಏನಾಗ್ತದೆ, ಶುಕ್ರನು ಮದುವೆಗೆ ಕೂಡ ಅಧಿಪತಿ, head of the department for marriage, ವಿವಾಹಕಾರಕ.
ಹಾ ಹಾ ವಿವಾಹ ಕಾರಕ ಹಾ ಹಾ ಹ್ಮ್
ಅವನು ಮೌಢ್ಯ ಆದ್ರೆ ಕೂಡ ಏನಾಗ್ತದೆ, ಅಲ್ಲಿ ವಿವಾಹಕ್ಕೆ ತೊಂದರೆ ಆಗ್ತದೆ.
ಹಾ ಹಾ ಹಾ
ವಿವಾಹ ಗುರು ಯಾರ ಜಾತಕದಲ್ಲಿ ಶುಕ್ರ ಮೌಢ್ಯ ಉಂಟ, ವಿವಾಹ ಮಾಡುವಾಗ ನೂರು ಸಲ ಆಲೋಚನೆ ಮಾಡಿ ಮಾಡ್ಬೇಕು ಅವ್ರು.
ಹಾ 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 ಹಾ
ಹಾ, ಒಂದು ಅದಕ್ಕೆ ಪ್ರ ಪರಿಹಾರಗಳುಂಟು, ಅದು ಸ್ವಪರಿಹಾರಗಳು ಬೇರೆ ಉಂಟು, ನಾವು ಬ್ರಾಹ್ಮಣರು ಮಾಡುವ ಪರಿಹಾರ ಬೇರೆ ಉಂಟು.
ಹಾ ಹೌದು.
ಬಟ್ ನೀವು ಶುಕ್ರ ಮೌಢ್ಯ ಆದ ಕೂಡ ಮೆಟೀರಿಯಲ್ ಲೈಫ್ ಬಗ್ಗೆ ನೀವು ತುಂಬಾ ಆಸೆ ಪಡುವ ಹಾಗಿಲ್ಲ.
ಹಾ ಹಾ
ನನಗೆ ಕಾರು ಯಾಕೆ ಇಲ್ಲ, ನನಗೆ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಬ್ಯಾಂಕಿನವರು ಸಾಲ ಕೊಡ್ತಾ ಇಲ್ಲ, ಹೆಂಡತಿ ಹೇಳಿದ್ದು ಕೇಳುದಿಲ್ಲ, ನನ್ನ ಮಾತು ಕೇಳುದಿಲ್ಲ, ಇಂಥದ್ದೆಲ್ಲ ಹೇಳುವವರು ತುಂಬಾ ಜನ ಬರ್ತಾರೆ.
ಹಾ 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 ಹಾ
ಆಗ ನಾವು ಇದನ್ನೆಲ್ಲ ನೋಡ್ತೇವೆ. ನೋಡುವಾಗ ಇಂಥ ಪರಿಸ್ಥಿತಿ, ಅದನ್ನೀಗ ಹೇಗೆ ಸರಿ ಮಾಡುದು?
ಹಾ
ಸರಿ ಮಾಡ್ಲಿಕ್ಕೆ ಸುಲಭ ಇಲ್ಲ.
ಹಾ
ಯಾಕೆ ಹೇಳಿದ್ರೆ ಅದು ಪ್ರಕೃತಿಯಲ್ಲಿ ಬಂದದ್ದು, ನೀವು ಅನುಭವಿಸ್ಲೇ ಹೋಗ್ಬೇಕಂತ ಉಂಟು.
ಹೌದು, ಪೂರ್ವಜನ್ಮದ ಪುಣ್ಯದ ಪ್ರಕಾರ ಬಂದದ್ದು.
ಹೌದು. ಮತ್ತೆ ಶುಕ್ರ ಮೌಢ್ಯ ಆದ ಕೂಡ ಮಕ್ಕಳಿಗೂ ತೊಂದರೆ ಉಂಟು.
ಹಾ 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 ಹಾ
ಯಾಕೆ ಹೇಳಿದ್ರೆ ಶುಕ್ರನ ವೀರ್ಯಕಾರಕ, ಹಾ ವೀರ್ಯಕ್ಕೆ ಬಲ ಇಲ್ಲದೆ ಬಲ ಇರುವುದಿಲ್ಲ ಅಂತ ಹೇಳ್ತಾರೆ.
ಹಾ ಹಾ ಹಾ
ಆದ್ರಿಂದ ಈ ಶುಕ್ರ ಮೌಢ್ಯ ಆದ ಕೂಡಲೇ ನಾವು ಈ ಮದುವೆ ಆದ ಕೂಡಲೇ ಆದಷ್ಟು ಬೇಗ ಮಕ್ಕಳು ಆಗುವ ಹಾಗೆ ನಾವು ನೋಡ್ಕೊಳ್ಬೇಕು.
ಹಾ ಹಾ ಹಾ
ಇಲ್ಲಿ ಅದನ್ನು ಹಿಂದೆ ಬಿಟ್ಟು ಇನ್ನು ಟೈಮ್ ಬೇಕು ಟೈಮ್ ಬೇಕಂತ ಹೋದ್ರೆ ಮತ್ತು ಆ ಉತ್ತಮ ಸಂತತಿ ಕಷ್ಟ, ಮತ್ತೆ ತೊಂದರೆ ಅಂತೂ ಅನುಭವಿಸ್ಲಿಕ್ಕೆ ಉಂಟೇ ಉಂಟು.
ಉತ್ತಮ ಸಂತತಿ. ಹಾ ಕಷ್ಟ. ಹ್ಮ್
ಅದಕ್ಕೆ ಅದು ಅದಂದ್ರೆ ಅದು ಒಂದು ಗ್ರಹಗಳು ದೇವರ ರೂಪ, ಅವ್ರು ಬಿಡುದಿಲ್ಲ, ಅವ್ರು ಬರುವುದೇ ಕಷ್ಟ ಕೊಡ್ಲಿಕ್ಕೆ ಕರ್ಮ ಸಿದ್ಧಾಂತದಲ್ಲಿ ಬರುವವರು.
ಹ್ಮ್ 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 ಈಗ ಶುಕ್ರ ಅಂತ ಹೇಳಿದ್ರೆ ಆ ರಾಕ್ಷಸರ ಗುರು, ಈಚೆಯಿಂದ ಗುರು, ದೈತ್ಯ ಗುರು, ಅದು ಇಲ್ಲಿ ಬೃಹಸ್ಪತಿ ಅಂತ ಹೇಳಿದ್ರೆ ದೇವಗುರು ಅಂತ ಹೇಳ್ತೇವೆ.
ಹಾಗೆ ಹಾ ದೈತ್ಯ ಗುರು ಅಂತ ಹೇಳ್ತೇವೆ. ಹೌದು, ದೇವಗುರು, ಹೌದೌದು.
ಇಲ್ಲಿ ಶುಕ್ರ ಗುರು ಅವ ದೈತ್ಯ ಗುರು ಆದದ್ರಿಂದ, ಅಥವಾ ನೀವು ಇಲ್ಲಿ ಹೇಳಿದ್ರೆ ಲೌಕಿಕ ಜಗತ್ತು, ಅಲ್ಲಿ ಆಧ್ಯಾತ್ಮಿಕ ಗುರು ಹೇಳ್ತೇವೆ.
ಹ್ಮ್ ಹಾ ಹೌದು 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 ಹೌದು.
ಇಲ್ಲಿ ಶುಕ್ರನ್ನು ನಾವು ಕೇವಲ ಲೌಕಿಕಕ್ಕೆ ತಗೊಳ್ಬೇಕಾ?
ಹ್ಮ್ ಅದು ಜ್ಯೋತಿಷಾಸ್ತ್ರಕ್ಕೆ ಮಾತ್ರ.
ಹಾ
ದೇವರ ವಿಷಯ ಬರೋ ಕತೆ ಬೇರೆ ಉಂಟು.
ಹಾಗೆ ಅದೇ ಹೌದು.
<laughs> ದೇವರ ವಿಷಯ ಆ ಶುಕ್ರಾಚಾರ್ಯನ ಕಥೆನೇ ಬೇರೆ ಉಂಟು.
ಯಾಕಂದ್ರೆ ಈಗ ಕೆಲವರು ಜ್ಯೋತಿ ಇದು ಶುಕ್ರ ಅಂತ ತಗೊಳ್ಳ ತಕ್ಷಣ ಅದು ಇಲ್ಲ, ನೀನು ಭೋಗಕ್ಕೆ ಹುಟ್ಟಿದವ, ಆ ರೀತಿ ಇಲ್ಲ ಇಲ್ಲ ಇಲ್ಲ.
ಅದನ್ನು ಇದಕ್ಕೆ ನಾವು ಮಿಕ್ಸ್ ಮಾಡುವ. ಹೌದು ಹೌದು, ದೈತ್ಯ ಗುರು ಹಾಗೆ ಹಾಗೆ ಹೇಳಲಿಕ್ಕೆ ಆಗುದಿಲ್ಲ. ಹಾಗೆ ಹೇಳಲಿಕ್ಕೆ ಯಾಕೆ ಆಗುದಿಲ್ಲ? ನಾವು ನವಾಂಶ ನೋಡ್ಲಿಕ್ಕೆ ಉಂಟು, ದ್ವಾದಶಾಂಶ ತುಂಬಾ ಉಂಟು.
ಹಾ ಹೌದು ಉಂಟು.
ಆಮೇಲೆ ಪುನಃ ನೀವು ಅವ ಯಾವ ನಕ್ಷತ್ರದಲ್ಲಿ ಇದ್ದಾನೆ ಉಂಟು, ಅದನ್ನು ನೀವು ಕರೆ ಪರಿಪೂರ್ಣ.
ಹ್ಮ್
ಅದೇ ನಾನು ಜ್ಯೋತಿಷ ಹೇಳಿದ ಒಂದು ಗ್ರಹ, ನಾನು ಒಂದು ಎಕ್ಸಾಂಪಲ್ ಕೊಡ್ತೇನೆ.
ಹ್ಮ್ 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 ಹಾ
ಈಗ ಸಪ್ತಮಾಧಿಪತಿ ಅವನು ಶತ್ರು ಕ್ಷೇತ್ರ ಇಲ್ಲ ಹನ್ನೆರಡರಲ್ಲಿ ನಿಮಗೆ ಗೊತ್ತುಂಟು.
ಹೌದೌದು,
ಅದು ಡೈರೆಕ್ಟ್ ನಾವು ಅವನಿಗೆ ಡೈವರ್ಸ್ ಆಗ್ತಂತ ಹೇಳಲಿಕ್ಕೆ ಆಗುದಿಲ್ಲ, ಅದು ಬರುವುದಿಲ್ಲ.
ಹೇಳಲಿಕ್ಕೆ ಬರುವುದಿಲ್ಲ. ಅದು ಕಾಂಬಿನೇಷನ್ ಎಲ್ಲ ಬೇರೆ ಬೇರೆ.
ಯಾಕೆ ಬರುದಿಲ್ಲ ಹೇಳಿದ್ರೆ ಅವನು ಇಲ್ಲಿ ಅವನು ಹನ್ನೆರಡರಲ್ಲಿ ಇರ್ಬೋದು ಶುಕ್ರ, ಬಟ್ ಅವನು ನವಾಂಶದಲ್ಲಿ ಉಚ್ಚನಾಗಿದ್ರೆ, ಶಕ್ಷೇತ್ರ ಉಚ್ಚನಾಗಿದ್ರೆ ಆಗ ಆಗ ಹೇಳ್ತಾರೆ ಆರು ಪಂಡೇರ ಅವಳು ಅವಳು ದಾಲ ಆತಿಗೆ ಅಂತ ಜನರು ಹೇಳ್ತಾರೆ.
ಹೌದು, ನವಾಂಶ ಸ್ವಕ್ಷೇತ್ರದಲ್ಲಿದ್ದರೆ ಉಚ್ಚನಾಗಿದ್ರೆ ಹಾ ಆತಿಜ ಅಂತೇಳಿ. ಹೌದು. ಹಾಗೆ ಈಗ ಶುಕ್ರಂದು ನೀವು ತುಂಬಾ ಚಂದವಾಗಿ ಹೇಳಿದ್ರಿ.
ಹ್ಮ್ ಹೌದು.
ಈಗ ನೆಕ್ಸ್ಟ್ ಬರುವಂಥದ್ದು ಶನಿ.
ಶನಿ, ಶನಿಗೆ ಒಂದು ಹೆಸರುಂಟು, ಮಂದ ಅಂತ, ಮಂದ.
ಶನಿ ಅಂತ ಹೇಳಿದ್ರೆ ಹೇಗೆ, ಅದು ಮೌಢ್ಯ ಆದ್ರೆ ಹೇಗೆ? ಹಾ ಹಾ ಹಾ
ಮತ್ತೆ ಕರ್ಮಕಾರಕೋ ಶನಿ ಅಂತ ನಾವು ಹೇಳಿ ಸಂಸ್ಕೃತದಲ್ಲಿ.
ಹ್ಮ್ ಹ್ಮ್
ಕರ್ಮಕ್ಕೆ ರಿಲೇಟೆಡ್ ಎಲ್ಲವೂ ಈಗ ನೀವು ನೋಡಿರ್ಬೋದು, ಎಲ್ಲವೂ ಶನಿಯಿಂದ.
ಹ್ಮ್ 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 ಹಾ ಹ್ಮ್
ಅವನ ಕಲರ್ ಕಪ್ಪು ನೀಲಿ, ಅವ ದುಃಖ ದುಃಖ ಅಂತ ಹೇಳ್ತಾರೆ ಒಂದು ಸೈಡಲ್ಲಿ. ಈ ಗ್ಯಾರೇಜ್ನ ವರ್ಕರ್ಸ್ ಎಲ್ಲ ಜಾಸ್ತಿಯಾಗಿ ಹಾಕುದು ನೀಲಿ, ನೀಲಿ ಅಂಗಿ ಕಪ್ಪು ಅಂಗಿ, ಅದು ಕರೆಕ್ಟ್.
ಕಷ್ಟ ದುಃಖ. ಹೌದು ಹೌದು, ಕರೆಕ್ಟ್, ಸರಿ.
ಅದು ಶನಿ ಅಂದ್ರೆ ಕರ್ಮ, ನೀನು ಕೆಲಸ ಮಾಡು ಅಂತ ಹೇಳಿ.
ಹೌದು ಹೌದು.
ಅಂದ್ರೆ ಪಾಪಗ್ರಹ ಪಾಪಗ್ರಹ ಇದ್ರಲ್ಲಿ ಕೊಟ್ಟಿದ್ರು ನಮ್ಮನ್ನು ತೊಳೆದು, ಈಗ ಬಂಗಾರ ಸ್ವಚ್ಛ ಆಗ್ಬೇಕಾದ್ರೆ ನಮ್ಮನ್ನು ತೊಳಿ ತೊಳಿಬೇಕು ನಾವು.
ಹಾ ಹಾ ಹಾ
ತೊಳೆದು ಮಾಲಿಶ್ ಪಾಲಿಶ್ ಮಾಡಿದ ಮೇಲೆ ಅದು ಬ್ರೈಟ್ ಆಗಿ ನಮ್ಮನ್ನು ಅದೇ ಕೆಲಸ ನಮ್ಗೆ ಮಾಡ್ತಾನೆ ಮನುಷ್ಯನಿಗೆ.
ಹಾ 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 ಹಾ
ಅದು ನಮ್ಗೆ ತುಂಬಾ ಕಷ್ಟ ಅನುಭವಿಸ್ಲಿಕ್ಕೆ ಬರ್ತದೆ.
ಹಾ
ಈ ಶನಿ ಮೌಢ್ಯ ಆದ ಕೂಡ ಕಾರ್ಮಿಕರಿಂದ ತೊಂದರೆ, ಕಂಪನಿಯಲ್ಲಿ ತೊಂದರೆ, ಮತ್ತೆ ಮೋಸ ಆಗುವಂಥದ್ದು ತುಂಬಾ ಇದುಂಟು.
ಹಾ ಹಾ ಹಾ
ಮದುವೆ ಆದ್ರೆ ಮದುವೆಯಲ್ಲಿ ಸುಖ ಇರುವುದಿಲ್ಲ ಅಂತ ಉಂಟು ಶನಿ ಮೌಢ್ಯ ಆದ್ರು.
ಹಾ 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 ಹಾ
ಹಾ ಇಂಥದ್ದೆಲ್ಲ ತುಂಬಾ. ಮತ್ತೆ ಕಾಲಿನ ತೊಂದರೆಗಳು, ಹಾಗೆ ಇದಕ್ಕೆ ಪರಿಹಾರಗಳು ಉಂಟು.
ಹಾ ಹಾ
ಹೌದು, ಅವನ ಕಾಲು ಕನಕಾಲು ಎಲ್ಲ ಕೆಳಗಿನ ಪಾರ್ಟ್ ಅವನಿಗೆ ಬಿಟ್ಟುಕೊಟ್ಟಿದ್ದಾರೆ.
ಕಣಕಾಲು ಮೊಣಕಾಲು ಇಂಥದ್ದೆಲ್ಲ ಬರ್ತದೆ. ಹಾ ಅವನಿಗೆ ಹೌದು.
ಕಾಲಪುರುಷನ ಅಂಗದಲ್ಲಿ ಮತ್ತೆ ಇದರಲ್ಲಿ ಎಲ್ಲ ಉಂಟು ನಿಮ್ಗೆ.
ಹಾ ಈಗ ಅವ ಶನಿ ಉಚ್ಚ ಆಗಿದ್ರೆ ಅವ ಸಹ ಹಾಗೆ ಫಲ ಕೊಡ್ತಾನ, ದುಷ್ಫಲ ಕೊಡ್ತಾನ ಮೌಢ್ಯ ಆದ್ರೆ?
ಅದು ಮೌ ಅಲ್ಲ, ಮೌಢ್ಯಕ್ಕೆ ಉಚ್ಚ ಇಲ್ಲ ಅಲ್ಲ.
ಹಾ ಅಲ್ಲ, ಹಾ ಹಾ ಮೌಢ್ಯವೇ.
ಮೌಢ್ಯ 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 ಅಂತ ಹೇಳಿದ್ರೆ ಮತ್ತೆ ಫಲ.
ಅದು ದುಷ್ಫಲವೇ.
ಹಾಗೆ ನಾವು ಉಚ್ಚ ಫಲ ಹೇಳಲಿಕ್ಕೇನಿಲ್ಲ.
ಹಾಗಾದ್ರೆ ಅಲ್ಲಿ ತುಲಾ ಒಂದು ಶನಿ ಉಚ್ಚ ಆಗಿದ್ದಾನೆ, ಅವನಿಗೆ ಯೋಗ ಉಂಟು, ಯೋಗ ಉಂಟು ಅವನಿಗೆ, ಲಗ್ನವೇ ಅದು ಆಗಿರುವುದು, ತುಲಾ ಲಗ್ನವೇ ಆಗಿ ಲಗ್ನದಲ್ಲಿ ಶನಿ ಇದ್ದಾನೆ, ಹಾಗಾದ್ರೆ ಅವನಿಗೆ ಸಿಗುವಂತ ಫಲ ಅಲ್ಲಿ ಬರುದಿಲ್ವಾ?
ಹ್ಮ್ ಹಾ ತುಲದಲ್ಲಿ ಮೌಢ್ಯ, ಹಾ ತುಲದಲ್ಲಿ ಮೌಢ್ಯ ಅಂತ ಹೇಳುದ. ಹ್ಮ್ ಹಾ ಅಲ್ಲಿ ಮೌಢ್ಯ ಇಲ್ಲ ಇಲ್ಲ ಬರುದಿಲ್ಲ.
ಬರುದಿಲ್ಲ, ಬರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಮೌಢ್ಯ ಆದ ಕೂಡಲೇ ಬರ್ಲಿಕ್ಕೆ ನೋ ಚಾನ್ಸ್, ನಿಷ್ಫಲ ಅಂತ ಹೇಳ್ಬೇಕಂತ ನಮ್ಮ ಗುರುಗಳು ಹೇಳ್ತಾರೆ.
ಅದಕ್ಕೆ ಅದಕ್ಕೆ ನೀವು ಹೇಳಿದ್ರೆ ಪರಿಹಾರ ಅದು ಮುಂದಕ್ಕೆ ನೋಡುವ, ಅದಕ್ಕೆ ಮುಂದಕ್ಕೆ ನೋಡುವ.
ಪರಿಹಾರ ಮುಂದಕ್ಕೆ ನೋಡು. ಹೌದಾ?
ಹಾಗೆ ಈಗ ಸವಿಸ್ತಾರವಾಗಿ ಈಗ ಮೌಢ್ಯ ಅಂದ್ರೆ ಅಂತ ಹೇಳಿದ್ರೆ ಏನು, ಅಥವಾ ಒಂದು ಮೃತಾವಸ್ಥೆ ಅಂತ ಹೇಳ್ತೇವೆ, ವೃದ್ಧಾವಸ್ಥೆ ಅಂತ ಹೇಳ್ತೇವೆ, ದಿಗ್ಭ್ರಾಂತ ಅಂತ ಏನು ಹೇಳ್ತೇವೆ.
ಹ್ಮ್ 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 ಹೌದು ಹೌದಾ? ಹ್ಮ್ ಹಾ
ಈಗ ಒಂದು ಆ ಲಾರಿ ಹೋಗ್ತಾ ಉಂಟು, ಎದುರುಗಡೆಯಿಂದ ಸೈಕಲು, ಆ ಲಾರಿದ ಹೆಡ್ಲೈಟ್ ರಾತ್ರಿ ಈ ಸೈಕಲ್ನ ಅವನಿಗೆ ಹಾಕಿದ ತಕ್ಷಣ ಅವನು ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ.
ಹ್ಮ್ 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 ಹೌದೌದು
ಅದನ್ನು ಒಂದು ಹೇಳ್ಬಹುದು ಅಲ್ಲ, ಅದನ್ನು ಮೌ ಮೌಢ್ಯಾವಸ್ಥೆ.
ಹೌದೌದು. ಅದು ಮೌಢ್ಯಾವಸ್ಥೆ ಹೇಳ್ಬೋದು. ಮತ್ತೆ ಕುಜನದು ಬಂದ ಕೂಡ ನಾನು ತುಂಬಾ ಜನರಿಗೆ ಜ್ಯೋತಿಷ ಹೇಳಿದ್ದೇನೆ, ಲಕ್ಷಗಟ್ಟಲೆ ಜನರಿಗೆ ನಾನು ಹೇಳಿದ್ದೇನೆ, ಇಂತಹ ಟೈಮಲ್ಲಿ ಕುಜ ದಶೆ ಕುಜ ಭುಕ್ತಿಯಲ್ಲಿ ನಿಮ್ಗೆ ಆಕ್ಸಿಡೆಂಟ್ ಆಗ್ತದೆ, ಜಾಗ್ರತೆ.
ಹಾ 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 ಹಾಗಾದ್ರೆ ಇದು ಫಲ ಕೊಡುದು ನೀವು ಹೇಳುದು ಆ ಆ ದಶಾಭುಕ್ತಿ.
ಹಾಗೇನೆ ಆಗಿದೆ. ಹಾ ಹೌದು, ಆ ದಶಾಭುಕ್ತಿಯಲ್ಲಿ ದಶೆ ಬರುವಾಗ ನೀವು ತುಂಬಾ ಜಾಗೃತಿ ಬೇಕು.
ಹಾ ಹಾ ಹಾ
ಲೈಫ್ ಟೈಮ್ ಅದ್ರದ್ದು ಎಫೆಕ್ಟ್ ಇರ್ತದೆ.
ಹಾ ಹಾ ಹಾ
ಅದು ಎಸ್ಪೆಷಲಿ ಈಗ ನೋಡಿ, ನಮ್ದು ಸರ್ಕಾರ ಉಂಟು, ಈಗ ಕೇಂದ್ರದಲ್ಲಿ ಬಿಜೆಪಿ ಬಿಜೆಪಿ ಉಂಟು, ನರೇಂದ್ರ ಮೋದಿ ಅವರು ಇದ್ದಾರೆ, ಸನ್ಮಾನ್ಯ ಮುಖ್ಯ ಪ್ರಧಾನಮಂತ್ರಿಗಳು, ಇಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ.
ಉಂಟು. ಹೌದೌದು, ಮಂತ್ರಿಗಳು, ಹೌದು,
ಇದು ಭುಕ್ತಿನಾಥ, ಅದು ದಶನಾಥ.
ದಶಾನಾಥ.
ಹಾಗೆ ಹ್ಮ್ ಹೌದು, ಅಲ್ಲಿ ಪುನಃ ಉಂಟು ನೋಡ್ಲಿಕ್ಕೆ.
ಹಾಗಾದ್ರೆ ನಾವು ದಶಾಭುಕ್ತಿ ಸಹ ಇದು ಮುಖ್ಯವಾಗಿರ್ತದೆ, ಅದು ಆಮೇಲೆ ನೋಡುವ.
ಹೌದು, ಅದು ನೋಡುವ ನೋಡುವ.
ದಶಾಭುಕ್ತಿದ್ದು ನಾವು ಮತ್ತೆ ನೋಡುವ.
ಆಯ್ತು ಆಯ್ತು, ಹೌದು.
ಆದ್ರೆ ಒಂದು ನೀವು ಹಿಂಟು ಕೊಟ್ಟಿದ್ದೀರಿ, ಈ ಫಲಾಫಲ ಕೊಡುದು ಯಾವಾಗ ಹಾ
ಅಲ್ಲ, ಆ ಕಾಲದಲ್ಲಿ ನಾವು ಜಾಗೃತಿ ಇರ್ಬೇಕು ಹೇಳಿ ವಿಶೇಷ ಜಾಗೃತಿ ಬೇಕು, ಮತ್ತೆ ಇದ್ದದ್ದೇ ಅದು.
ಇರಬೇಕು. ಹೌದೌದು.
ಹ್ಮ್
ಹಾಗಾದ್ರೆ ಈ ಮೌಢ್ಯಾವಸ್ಥೆ ಆಗ್ಲಿ ಇದೆಲ್ಲ ಕೊಡುವಂಥದ್ದು ಫಲ ದಶಾಭುಕ್ತಿಯಲ್ಲಿ ನಮ್ಗೆ ಅದು ಎದ್ದು ಕಾಣು ಎದ್ದು ಕಂಡು ಬೇಗ ಕಾಣ್ತದೆ.
ಹ್ಮ್ ಹೌದು, ದಶಭುಕ್ತಿಯಲ್ಲಿ ಅದು ಬೇಗ ಕಾಣ್ತದೆ ನಮಗೆ.
ಮತ್ತೆ ಸರ್ ನೀವು ಹೇಳಿದ ಹಾಗೆ ಇದು ಈ ವಿವಾಹದ ಟೈಮ್ನಲ್ಲಿ ಶುಕ್ರ ಮೌಢ್ಯವನ್ನು ನಾವು ಅದನ್ನು ಪರಿಗಣಿಸಬೇಕು.
ಹ್ಮ್ ಹೌದೌದು ಹೌದು
ಆ ಉಪನಯನದ ಸಮಯದಲ್ಲಿ ಬ್ರಹ್ಮೋಪದೇಶ ಆಗುವಾಗ ಅಥವಾ ವಿವಾಹ ಆಗುವಾಗ ಗುರುಮೌಢ್ಯವನ್ನು ಪರಿಗಣಿಸಬೇಕು.
ಹೌದು ಹೌದೌದು ಹೌದು ಹ್ಮ್ ಹೌದೌದು ಹೌದೌದು ಹೌದೌದು
ತುಂಬಾ ಸವಿಸ್ತಾರವಾಗಿ ಚಂದವಾಗಿ ಹೇಳಿದ್ರಿ. ಅದಕ್ಕಿಂತಲೂ ಜಾಸ್ತಿ ನಮ್ಗೆ ಇಲ್ಲಿ ಬಂದದ್ದು ಚಂದ್ರನಿಗೂ ಸಹ ಮೌಢ್ಯ ಉಂಟು ಅಂತೇಳಿ.
ಹೌದೌದೌದು
ಇದು ನಿಜವಾಗಿ ನಾನು ಸಹ ಒಂದು ಡಿಬೇಟ್ನಲ್ಲಿ ಕೂತ್ಕೊಳ್ತೇನೆ, ಅಥವಾ ನಾನು ಸಹ ಒಂದು ಟಿವಿಯಲ್ಲಿ ಗುರೂಜಿ ಅಂತ ಹೇಳಿ ಬರ್ತಾರ, ಅಲ್ಲಿ ಸಹ ನೋಡಿದ್ದೇನೆ.
ಹ್ಮ್ ಹಾ
ಅದೇ ಚಂದ್ರ ಮೌಢ್ಯ ಅಂತ ಹೇಳಿದ್ದು ಕೇಳಿದ್ದು ನಾನು ಇವತ್ತಿಗೆ ಖಂಡಿತವಾಗಿ ಇವತ್ತೆ ಪ್ರಥಮ ಅಂತ ಹೇಳ್ತೇನೆ.
ಹ್ಮ್ ಹಾ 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 ಹ್ಮ್ ಹ್ಮ್ ಹ್ಮ್
ತುಂಬಾ ಖುಷಿ ಆಯ್ತು. ಆರೂರು ಕಿರಣ್ ರಾವ್ರವರೇ, ತುಂಬಾ ಚಂದವಾಗಿ ನಮ್ಮ ವೀಕ್ಷಕ ಬಂಧುಗಳಿಗೆ ಹೇಳಿದ್ದೀರಿ.
ಹ್ಮ್
ಮುಂದಿನ ಇದರಲ್ಲಿ ಇನ್ನಷ್ಟು ಹಲವು ವಿಚಾರಗಳನ್ನು ನಾವು ಹೊತ್ತುಕೊಂಡು ತಮ್ಮ ಎದುರಿಗೆ ಬರಲಿಕ್ಕಿದ್ದೇವೆ.
ಹ್ಮ್ ಹ್ಮ್
ಇಷ್ಟು ಹೊತ್ತು ತುಂಬಾ ತಾಳ್ಮೆಯಿಂದ ನಾವು ಕೇಳಿದ ಪ್ರಶ್ನೆಗಳಿಗೆ ತುಂಬಾ ಖುಷಿಯಿಂದ ತುಂಬಾ ವಿಸ್ತಾರವಾಗಿ ನಮಗೆ ಉತ್ತರ ಕೊಟ್ಟಿದ್ದೀರಿ.
ಹ್ಮ್ ಉತ್ತಮ. ಹ್ಮ್ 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 ಹೌದು
ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಗಣೇಶ್ ಬಾರ್ದಿಲ, ಗಣೇಶ್ ನಾಯಕ್ ಬಾರ್ದಿಲ, Moodbidri mirrors channel YouTube ವತಿಯಿಂದ ಎಲ್ರಿಗೂ, ನಮ್ಮ ಪ್ರೇಕ್ಷಕರಿಗೂ ಅದು ವೀಕ್ಷಕ ಬಂಧುಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹೌದು, Moodbidri mirror channel. ಹ್ಮ್ ಹ್ಮ್.